ಐವರು ಪಾಂಡವರಲ್ಲಿ ಅರ್ಜುನ ಮೂರನೆಯವನು. ಅವರಲ್ಲಿ ಎರಡನೆಯವನಾದ ಭೀಮ ಪೌಂಡ್ರವೆಂಬ ಮಹಾಶಂಖವನ್ನು ಊದಿದನು. ಹದಿನೈದನೇ ಶ್ಲೋಕದಲ್ಲಿ ಭೀಮನನ್ನು ವೃಕೋದರ ಎಂದು ಕರೆಯಲಾಗಿದೆ ಹಾಗೂ ಅವನನ್ನು ಭೀಮಕರ್ಮ ಎಂದು ವರ್ಣಿಸಲಾಗಿದೆ. ಭೀಮಕರ್ಮ ಎಂದರೆ ಬೇರೆಯವರಿಗೆ ಅಸಾಧ್ಯ ಎನಿಸುವ ಭಾರೀ ಕೆಲಸಗಳನ್ನು ಮಾಡುವವನು. ವೃಕೋದರ ಎಂದರೆ ತೋಳದ ಹೊಟ್ಟೆಯವನು, ಬಹಳ ಹಸಿವು ಉಳ್ಳವನು, ಹೆಚ್ಚು ಆಹಾರವನ್ನು ತಿನ್ನುವವನು. ಅವನ ಶ್ರಮದ ಕೆಲಸಗಳಿಂದಾಗಿ ಅವನಿಗೆ ಹೆಚ್ಚು ಆಹಾರದ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಅವನು ಹೊಟ್ಟೆಬಾಕನಂತೆ ತಿನ್ನುತ್ತಾನೆ. ಅನೇಕ ಚಿತ್ರಗಾರರು ಚಿತ್ರಿಸುವಂತೆ ಅವನೇನು ಡೊಳ್ಳು ಹೊಟ್ಟೆ ಇರುವವನಲ್ಲ, ತೋಳದಂತೆ ಚಿಕ್ಕ ಹೊಟ್ಟೆ ಇರುವವನು. ವೃಕ ಎಂಬುದಕ್ಕೆ ಜಠರಾಗ್ನಿ ಎಂಬ ಅರ್ಥವೂ ಇದೆ. ಇದು ಅತ್ಯುತ್ತಮ ಜೀರ್ಣಶಕ್ತಿಯ ಸಂಕೇತ. ತಿಂದ ಆಹಾರ ಚೆನ್ನಾಗಿ ಜೀರ್ಣವಾದರೆ ದೇಹಕ್ಕೆ ಉತ್ತಮ ಪೋಷಣೆಯನ್ನು, ಶಕ್ತಿಯನ್ನು, ಆರೋಗ್ಯವನ್ನು ಕೊಡುತ್ತದೆ. ಯೋಗ ಸಾಧನೆ ಎಂಬುದು ಸಾಮಾನ್ಯ ಕೆಲಸವಲ್ಲ. ಅದಕ್ಕೆ ಒಳ್ಳೆಯ ದೇಹದಾರ್ಢ್ಯವೂ ಬೇಕು. ಪ್ರಾಣಾಯಾಮ ಹಾಗೂ ಧ್ಯಾನಗಳನ್ನು ಬಹಳ ಹೊತ್ತು ಮಾಡುವಷ್ಟು ದೈಹಿಕ ಸಾಮರ್ಥ್ಯ ಇರಬೇಕು. ಭೀಮನದು ಮಹಾಶಂಖ. ಅದರ ಹೆಸರು ಪೌಂಡ್ರ. ಕಬ್ಬಿನ ಜಲ್ಲೆ ಅಥವಾ ಬಿದುರಿನ ಗಳದಂತೆ ಇರುವಂಥದ್ದನ್ನು ಪುಂಡ್ರ ಎನ್ನುತ್ತಾರೆ. ಪುಂಡ್ರಕ್ಕೆ ಸಂಬಂಧಿಸಿದ್ದು ಪೌಂಡ್ರ. ನಮ್ಮ ಬೆನ್ನುಮೂಳೆಯೇ ಪುಂಡ್ರ. ಅದಕ್ಕೆ ಸಂಬಂಧಪಟ್ಟಿದ್ದು ಸುಷುಮ್ನಾ ನಾಡಿ. ಅದರ ಮೂಲಕ ಪ್ರಾಣಶಕ್ತಿ ಪ್ರವಹಿಸುವಂತೆ ಮಾಡುವುದೇ ಪ್ರಾಣಾಯಾಮದ ಅಂತಿಮ ಗುರಿ. ಅಷ್ಟನ್ನು ಸಾಧಿಸುವುದು ಭೀಮಕರ್ಮ ಅಂದರೆ ಭಾರೀ ಕೆಲಸವೇ ಸರಿ.